ಸೊಲ್ಮೆಲು ಮಾತೆರೆಗ್ಲ. ಮುಲ್ಲ ನಟ ದೊಂಬುಗು ನಟ ದೊಂಬು ಪಂಡ ಒಂಜಿ ರಡ್ಡರೆ ರಡ್ಡರೆ ಮುಟ್ಟ ಆವೊಂದು ಬತ್ತುಂಡು. ಅಂಚ ಮೂಲು ಬಸ್ ಉಂತುದೆ. ಉಂದು ಯಾನ್ ಬೀಚ್ ರೋಡ್ ಡ್ದು ಡೈರೆಕ್ಟ್ ಇನಿ ಪೋವೊಂದುಲ್ಲೆ, ಇಲ್ಲಗ್ ಬೈದಿಜಿ. ಪೋಪುನದಲ್ಲ ಪ್ಲ್ಯಾನ್ ಇಜ್ಜಾಂಡ್. ಅಂಚ ಸಡನ್ ಪೋಪುನ ಪ್ಲ್ಯಾನ್ ಆಯಿನಿಂದು. ಅಂಚ ಸೀದಾ ಮುಲ್ತುರ್ದೆ ಪೋಡಾಂಡ್. ಪೋಪುನ ದೂರ ಪಂಡ ನಮ್ಮ ಬ್ರಹ್ಮಕಲಶಗ್ ದಿನ ಆತುಂಡು ಮುರಾನಿದ ವ್ಲಾಗ್ಡ್ ಪಂಡೆತ. ಅಂಚ ನಮ್ಮ ಕುಟುಂಬದಕುಲು ಪೂರ ಸೇರ್ದಿನಿ ಬ್ರಹ್ಮಕಲಶಗ್ ನಮಕ್ ಮಹಿಳಾ ಸಮಿತಿಗ್ಲ ಬೊಕ್ಕ ಬ ಇಂಚ ನಮ್ಮ ಡ್ರೆಸ್ ಕೋಡ್ ಬೋಡದೊಂಜಿ ಸಾರಿ ಸೆಲೆಕ್ಟ್ ಮಲ್ಪೆರೆ ಇತ್ತುಂಡುಗೆ. ಅಂಚ ಮಾತ ಬರೊಂದುಲ್ಲೆರ್. ಅಂಚ ಅಂಚ ಯಾನ್ಲ ಮೂಲು ಬತ್ತುದು ಬಸ್ ಕಾತೊಂದುಲ್ಲೆ. ಬಸ್ ಬತ್ತುಂಡು ತೂಲೆ. ಫಸ್ಟ್ ಟೈಮ್ ಪೋಪುನು ಫ್ರೀ ಬಸ್ಸುಟ್. ಫ್ರೀ ಅಂದತ್ತಂದ್ಲ ಎಂಕುಂದು ಗೊತ್ತುಜ್ಜಿ. ಬತ್ತುನೊಂಜಿ ಬಸ್ ಅಂದ್ ಪೋವೊಂದುಲ್ಲೆ. ಫ್ರೀ ಬಸ್ಸುಟ್ ಫುಲ್ ರಶ್, ಕಾರ್ ಪಾಡ್ರೆ ಜಾಗ ಇಜ್ಜಿ, ಸ್ಟೆಪ್ ಡೆಪ್ಪೆರೆ ಪೂರ ಪನ್ನೊಂದಿತ್ತೆರ್ ಅಪಗ. ಬಟ್ ಇತ್ತೆ ತೂನಗ ಬಸ್ ಪೂರ ಖಾಲಿ ಖಾಲಿ ಉಂಡು. ಅಂಚ ಯಾನ್ ಗೊತ್ತುಜ್ಜಿ, ಆಧಾರ್ ಕಂದೆನೆ ಜನ ಗೊತ್ತುಜ್ಜಿ. ಬಸ್ ಫ್ರೀ ಆತ. ಫೈನಲಿ ಆಧಾರ್ ತಿಕ್ಕಂಡು. ಸಾಕಾ? ಸ್ಟೇಟ್ ಬ್ಯಾಂಕ್ ಜ್ಯೋತಿಗೆ ಹೋಗ್ತದಾ? ಜ್ಯೋತಿ ಫಸ್ಟ್ ಟೈಮ್ ಹೋಗೋನು ಫ್ರೀ ಅದು. ಆ ಖುಷಿ ಹೌದು. ಟಿಕೆಟ್ ಬೆಳಗ್ಗೆ ಕಂಡಕ್ಟರ್ಗೆ ಏನು ಖುಷಿ ಫ್ರೀ ಪೋಪುನ ಅಂದು. ಫಸ್ಟ್ ಟೈಮ್ ಪೋಪುನು ಫ್ರೀ ಬಸ್, ಕಂಡಕ್ಟರ್ಗೆ ಏನು ಖುಷಿ ಪೋಪುನ ಅಂದು. ಈಗ ಆಪುಜಿ, ಗೌರ್ಮೆಂಟ್ ಬಸ್ ಆಪುನೇ ಇಜ್ಜಿ ಎಂಕ್. ವೀಡಿಯೋ ಮಲ್ಪುನಗ ತೆಲ್ತದೆ ಬಾದಿ ಕಂಡಕ್ಟರ್. ಮೂಲ್ಯಾನ್ ಪಾತೆರೊಂದು ಪೋತೆ ಆಂಡ ಮಸ್ತ್ ಡಿಸ್ಟರ್ಬೆನ್ಸ್ ಇತ್ತು. ಐಕ್ ಕುಡೊರ ವಾಯ್ಸ್ ಕವರ್ ಕೊರೊಡಾಂಡ್. ಈ ಆಧಾರ್ ಕಾರ್ಡ್ ತೋಜ್ಪಾವೊಂದುಲ್ಲೆ ತೂಲೆ. ಮಂಜಲ್ ಮಂಜಲ್ ಉಂಡು ಈ ಕಾರ್ಡ್ ಪೂರ ಸೈಡ್ ಪೂರ. ಏತಾ ಟೈಮ್ ಈ ಕಾರ್ಡ್ ಉಂಡತೆ ಬಲ್ಲೆಡ್ ಇತ್ತುಂಡು. ಒಂಜಿ ದಿನ ಆಮೆತ್ ಇಲ್ಲದ ಬಲ್ಲೆ ಪೂರ ಕ್ಲೀನ್ ಮಲ್ಪುನಗ ಲೆತ್ತುದು ಕೊರೊಂದುಲ್ಲೆರ್. ಉಂದು ಈರೇತ ಪಂದ್ ತೋಜ್ಪಾವೊಂದುಲ್ಲೆರ್. ತೂನಗ ಎನ್ನನೆ ಆಧಾರ್ ಕಾರ್ಡ್. ಏತಾ ಟೈಮ್ ಅವು ಬಲ್ಲೆಡ್ ಇತ್ತುಂಡು. ಓಲ ಆಯುಷ್ ದಕ್ಕುದೆನಾ ದಾದಂದ್ ಗೊತ್ತುಜಿ. ಎಂಕ್ ಒಂಜಿ ಅಭ್ಯಾಸ ಪೂರ ಕಂತ್ ಟೇಬಲ್ ಡಿಜಿನ್ ಇನ್ವರ್ಟರ್ದ ಮಿತ್ತ್ ದೀಪುನ. ಅಂಚ ಓಲ ಬಲ್ಲೆ ದಕ್ಕುದುಂಡ ಅತ್ ಕಜವುದೊಟ್ಟಿಗೆ ಯಾನೆ ದಕ್ಕುದೆನೆ. ಒಟ್ಟಾರೆ ಎನ್ನ ಆಧಾರ್ ಕಾರ್ಡ್ ಬಲ್ಲೆಡ್ ಇತ್ತುಂಡು. ಏತಾ ಟೈಮ್ ಡ್ದು ಬೊಕ್ಕ ಆಮೆಟ್ ಬಲ್ಲೆ ಕ್ಲೀನ್ ಮಲ್ಪುನಗ ತಿಕ್ಕಿನ. ಅಂಚ ಇಂಚ ಉಂಡು, ಬೇತೆ ಉಂಡು. ಆಂಡ ಅಂದೆನೆ ಯಾನ್ ಉಂದು ಎಲ್ಯ ಆತ ಐಕ್ ದೀವೊನುವೆ ಪರ್ಸ್. ನಮ್ಮ ಆ ಬಸ್ಡ್ ಪೋಯಿಲಕ ಈ ಬಸ್ಡ್ ಅಂಚ ಟಿಕೆಟ್ ಪೂರ ದಕ್ಕೆರೆ ಇಜ್ಜಲ್ಲ. ಟಿಕೆಟ್ ದೀದ್ ಬೊಡ್ಕ ದಕ್ಕಣ ಮಿನಿ ಗತಿ.
ಗಾಯ್ಸ್, ಯಾನಿತ್ತೆ ಜ್ಯೋತಿಡ್ ಜತ್ತೆ. ಶಾಪು ಪಂತೇರು ಓಲೊಂದು ಆಂಡಲ ಮಾತ ಬತ್ತೇರ ಬರೊಂದುಲ್ಲೆರ್ ಓಲ್ಲೆರಂದು ಪೂರ ಕೇನೊಡಿತ್ತೆ ಕಾಲ್ ಮಲ್ತದು. ಏತ್ ಜನ ಬರ್ಪೇರಂದಲ ಗೊತ್ತುಜ್ಜಿ. ಬೊಕ್ಕ ಬೊಕ್ಕ ದಾದ ನೆನಪು ಮಲ್ತೀನಿ. ಹಾಂ, ವಾಟ್ಸಪ್ಪುಡು ಪೋಲಿ ವಾಟ್ಸಪ್ಪುಡು ಗ್ರೂಪುಡೆ ಪಾಡೊಲಿ ಬನ್ನಾಗ ಮೊಬೈಲ್ಡ್ ಚಾರ್ಜ್ಲ ಇಜ್ಜಿ. ಅಂಚ ಇತ್ತೆ ಕಾಲೇ ಮಲ್ತ್ ಕೇನೋಡಾಪುಂಡು ಪೂರೆರೆಗ್ಲ. ಈ ಜ್ಯೋತಿ ಕಾಲೇಜ್ ನಂಗೆ ಎಂಕ್ ವೀಡಿಯೋ ಮಲ್ಪುಗ ಅಂದಾಂಡ್ ಮಸ್ತ್ ಮೆಮೊರಿ ಉಂಡು. ಎಂಕುಲು ಪಬ್ಲಿಕ್ ಎಕ್ಸಾಮ್ ಬರೆಯರೆ ಇಡೆಗೆ ಬೈದಿನಪ್ಪ ಫಸ್ಟ್ ಪೋಪುನ ಒಂಜಿ ಗೌರ್ಮೆಂಟ್ ಕಾಲೇಜಿದ ಉಲಾಯಿ. ಅಪಗ ಒಂಥರ ಅಂದ ಒಂದು ಇತ್ತೆ ಪಿದಾಯ್ಡ್ ತೂನ ಖುಷಿ ಆಪುಂಡು ಒಂಜಿ ಮೆಮೊರಿ.
ಅದೇ ಸೀರೆ ಕೊನೆ ಆಯ್ತು.
ಉಂದುಲ ಶೋಕ್ ಉಂಡು.
ಅಂದು ಇಂಚಿ ಟೈಪ್ ಸೀರೆ 110 ಕೊನೆ.
ನಿಕ್ಕೋವುದೆ ನಿಕ್ಕೋತು ಕಣ್ಣು ಬರ್ತೊಂದು.
ರೇಂಜ್ ಪನ್ನೆಗೆ ಅಂಜಿ ರೇಂಜ್.
ಫಸ್ಟ್ ಬೈದಿನಿ ಯಾನೆ ಯಾನ್ ಬತ್ ಒಂಚೂರು ವೆಯ್ಟ್ ಮಲ್ದಿತ್ತೆ. ಮಾತ ಬತ್ತೇರು ಮಾತ ಬತ್ತಿ ಬೊಕ್ಕ ಸಾರಿ ಪೂರ ತೂವೊಂದುಲ್ಲ. ಒಂಜೆಡ್ದೊಂಜಿ ಒಂಜಿ ಶೋಕುಂದೆ ಒಂದುಂಡು ನಲ್ಲ ಸೆಲೆಕ್ಟ್ ಆತುಜಿ. ಶೋಕುಂಡು ಉಂದು ನಿಕುಲು ಪಾಡ್ದಿನ ಅವೇ ಆತ ಅಂದ. ಅದೇ ನಿಕಲೆಟ್ ಬಾರ್ಡರ್ ಇತ್ತು ವರ್ಕ್ ಇಜ್ಜಾಂಡ್ ಇತ್ತು ಡಿಸೈನ್ ಪ್ಲೇನ್ ಇತ್ತುಂಡು.
ಟೈಪ್ ಒಂಜಿ ಗ್ರೀನ್ ಇದ ಒಂಜಿ ಗ್ರೀನ್ ತೋಚ್ ಪಾಡತ್ತೆ.
ಉಂದುಲ ಬ್ಲೂ ಬಾರಿ ಶೋಕು ಉಂಡು.
ಹಾ, ಈ ಟೈಪ್.
ಬೊಕ ಇತ್ತೊಂಜಿ ಪೊಸತ್ತು ಬಂಡೇರ ತಾವು ಈ ಹೊಸ ಡಿಸೈನ್ ಪಂದ್ ಬುಡ್ಪ ತೋಜ್ಪಾಯೆರ್ ಉಂದುವಾ. ಒಂಜೆರ್ದೊಂಜಿ ಶೋಕೆ ಉಂಡತೆ ಅದೇ.
ಅತ್ತ ಮುಲ್ತ
ನಿಕ್ಲೆಗ್ ಒವು ಶೋಕ್ ಉಂದು ತೋಜುಂಡು ಉಂದು ಪನ್ಲೆ. ಯಾನೊಂಜಿ ಪೂರ ಕೆಲವು ತೂಲೆ ಶೋಲ್ಡರ್ಗ್ ಪಾಡ್ದ್ ಪೋವೊಂದುಲ್ಲೆ ಪಂಡ ನಮ್ಮ ಕಲರ್.
ಸೇಮ್ ಒಂದೇ ಇತ್ನೇ ಸೀರೆ ಒಂದು ಕಲರ್ ಚೇಂಜ್.
ಅಂದ ಸೀರೆ ಸೇಮಾ?
ಮಹಿಳಾ ಸಮಿತಿ ಎಷ್ಟು ಅಂತ ಲೆಕ್ಕ ಆಗಲಿ.
ಕಲರ್ ಚೇಂಜ್. ಇದರಲ್ಲಿ ಕಲರ್ ಬೇರೆ ಉಂಟು ಈ ಟೈಪ್ ಡಿಸೈನ್ ಅಲ್ಲಿ.
ಮಕ್ಕದ ಸೀರೆ.
ಕಾಟನ್ ಜಾಸ್ತಿ ಸೆಕೆ ನಿಜ ತೂಪಿನಂಡ ಅದಲ್ಲ. ಕೆಂಪು ಕೆಂಪು ರಾಕೆ ಒಮ್ಮುಡದ ಕೆಂಪು ರಾಕೆ ಆಡ ಮೆರೂನ್ ರಾಕೆ.
ಇದು ಏನಾಗ್ಲದ ಎರ್ತು.
ಮೇನ್ ರೂಪು ಬಾಡ ನಮ್ಮ ಸೆಲೆಕ್ಟ್ ಮಾಡ್ತದೆ ಬಾಡು.
ಹೂವು ಆಂಡಲ ಸೀರೆ ಸೆಲೆಕ್ಷನ್ ಅತ್ತು ತೂನಾಗ ಪೂರಲ ಬೋಡುಂದಾಪುಂಡು. ಎಂಕ್ ಬಚ್ಚಿದ್ ಬೋಂಡು ಸತ್ಯಲ. ಸಾರಿ ತೂನ ಒವ್ವಾಂಡ್ಲ ಬೊರ್ಚಿಂದ ಆಪುಂಡು ಅಂದ. ಉಂದೇತ್ ಶೋಕು ಉಂಟುಲಗೆ ಕಾಪರ್ ಜರಿ. ಉಂದು ಪೊಸತ್ಗೆ ಉಂದುಲ ಶೋಕುಂಡು. ಆಂಡ ನಮಕ್ ಮೈನ್ ಫಂಕ್ಷನ್ ಒಂತೆ ಡಿಮ್ ಆಪುಂಡು ಅಂದ್ ಆಪುಂಡು. ಕಲರ್ ಕಾಂಬಿನೇಷನ್ ಶೋಕುಂಡು. ಅಂಚೆನೆ ಉಂದುಲ. ಮಗುಲು ಪೂರ ಅವ್ಲು ಉಲ್ಲೆರ್. ಲಾಟ್ ದೆಪ್ಪುನಾಂಡ ಕಮ್ಮಿಡ್ ಬರ್ಪುಂಡು, ಏತ್ ಡಿಸ್ಕೌಂಟ್ ಬರ್ಪುಂಡು ತೂಲೆ. ಇಜ್ಜ ಒಂಜಿಲ ಎದುರು. ಎಂಕ್ ಮಾತ್ರ ತರೆ ಪುಡ ಉಂಡು. ಬಾ ದೇವಾ, ಬಚ್ಚಿ ಪೋಂಡು. ತಾತ ಉಲ್ಲೆರ್, ತಾತ ಉಲ್ಲೆರ್, ತಾತ. ಚಾ ಬರ್ತಾರೆ. ಹಾ, ಪೊಕ್ಕಡೆ ಎಂಕ್ ಚಾ ಎಂಕ್ ತರೆ ಪುಡ ಉಂಡು. ದೀವೊಡು ಚಾ ಚಾ ಪರ್ಜಿನ ಇತ್ತೆ ಆವಂದ್ ಕಕ್ಕೆರತ್ತಿಲ್ಲ ಕಾಪುಂಡು. ಗಾಯ್ಸ್, ಯಾನ್ ಪೋಯಿನ ಕೊಂಜಿ ರಡ್ಡ್ ಸೀರೆ ಕಂತೆ. ಸೀರೆ ಎಲ್ಲ ಇಂತ ಇಷ್ಟ. ಯಾನ್ ಕಂತೀನಿ ಪೋಳಲಿದ ನಮ್ಮ ಜಾತ್ರೆಗ್ ಸೀರೆ ತುತ್ತಾರ ಆಪುಜಿ ಚೂಡಿದಾರ ನಡದೋಪ್ನ ರಶ್ಶಿಗೇರು. ಆಂಡಲ ಒಂಜಿ ಕನ ಪುರಲ್ ಜಾತ್ರೆದ ಅಂದೊಂಜಿ ಪುದರ ಅವಳ ತೈ ಕಂದೆ. ಬೊಕೊಂಜಿ ಸಾರಿ ಶೇಪರ್ ಕಂತೆ. ಅಂದೇನೋ ಸಾರಿ ಶೇಪರ್ ಒಂಜಿ ಕಂತೆ. నేను ಆನ್ಲೈನ್ ಕನಪ ಅವಡು ನೆನ್ನಂತೆ, ಬಟ್ ಕಂತೆ ಒಂಜಿ ಬೋಡಿತ್ತು ನಂಗೆ ಸುಮಾರು ಟೈಮ್ ಎನ್ನಂತೆ ಸಾರಿ ಶೇಪರ್ ಒಂದು ಜೊತೆ ನೋಡು. ತರವೇನ ದಾದ ಅಟಿಲ್ ದಾದ ಮೋನೆ ತುಲಾಗೆ. ಹಾಂ, ನಾತ್ ಬಸ್ ಬಸ್ ಅಲ್ಪ ಬತ್ತು ಉಂತುನಾಗ ಎನ್ನ ರಡ್ಡ್ ವೀವರ್ಸ್ ತಿಕ್ಕಿರ್. ಒಂಜಿ ಒಂಜಿ ಕೈ ಕಂಬದ ಗುರುಪುರ. ಅಂಚ ಒಂತೆ ಬರ್ತಾರಡ ಬಾತೀರಿ. ಅಂಚ ಪೋನಾಗ ಫ್ರೀಯೇ ಕಂಡಕ್ಟರ್ ಪನ್ಪುಂಡು ಪೋನಾಗ ಫಸ್ಟ್ ಯಾನು ಅಷ್ಟು ಖುಷಿ ಯಾನು ಅಂಡ ವೀಡಿಯೋ ಬಂದಿತ್ತು ಆಧಾರ್ ಕಾರ್ಡ್ ಒಂದು ಫ್ರೀ ಟಿಕೆಟ್ ಐಕ್ ಅಷ್ಟು ಖುಷಿ ಆಯ್ತಾ. ಹೌದು, ಫಸ್ಟ್ ಟೈಮ್ ಫ್ರೀ ಬರುದು ಬಂಡಾನು. ಅಂಚ ಬನ್ನಾಗ ಫ್ರೀ ಆತು ಗಾಯ್ಸ್. ಬನ್ನಾಗ ನಾವು ಈ ಮೆತ್ತ ಬಸ್ ಬರ್ತೀನಿ 40 ರೂಪಾಯಿ.
ಫಸ್ಟ್ ಟೈಮ್.
ಏಪೈ ಸುಮಾರು ಸರ್ ಯಾನ್ ಫ್ರೀ ಪೋತು ಜಾನ್ ಕಾಸೆ ಅವಳು ಎಂಕುಂಡತ ಬ್ಯಾಗ್ಡ್ ಆಧಾರ ಉಂಡ ಇಜ್ಜ ಬಂದು ಎನ್ನೊಂದಿತ್ತೆ. ಯಾನ್ ನಾನು ಇಕ್ಕ ಕಂತೆ ಬೇಗ ಒಂಜಿ ಕನಾರೆ ಬಂದಿತ್ತೆ. ಯಾನ್ ಬಾಕ್ಸೆ ಕನಪ ನಿನ್ನೆ ಬೇ ಬಾಕ್ಸ್ ರೇಟ್ ಐವಾಗೆ ಈ ತಟ್ಟಿ ಬಂತಾತ.
ಅಂಚ.
ಗೈಸ್ ಮಾತ್ರ ನಮ್ಮೆ.
ಹಾ, ನಿಕ್ 30 ಜನಕ್ಕೆ ಕೊರ್ರಂಡ ಅತ್ತು ಇಜ್ಜಿನ ಚಾಮಲ್ಪುಗ ಗಾಯ್ಸ್. ಆಪು ಜಂಕ್ಲೆಗ ಅವು ಲಸ್ಸಿ ಕೊರಿಯೆ, ಸ್ವೀಟ್ ಲಸ್ಸಿ. ಬಲೆ ಗಾಯ್ಸ್, ಚಾಮಲ್ಪುಗ. ದಾದ ಅಟಿಲ್ದೋನ್ ಹಿಡ್ದು ಕಮ್ಮೆಣ ಅರ್ಪುನಿಯೇ. ಒಗ್ಗರ್ಣೆ ಒಗ್ಗರ್ಣೆ ಕಮ್ಮೆಣ ಅರ್ಪುಂಡು. ದಾದ ನಿಕುಲ್ ಚಾ ಮಲ್ದಾರ ಅಲೆ ಬಕ ಯಬ್ಬಾ. ಇಂದು ದಾದ ಒಂಜಿ ಬನಲೆ ಮೀಯರೆ ದಾದ. ಏ ಗಾಯ್ಸ್, ತೂಲೆ ಗಾಯ್ಸ್, ಸಾಲಿಯನ್ ಸಾಂಬಾರು ಮಲ್ದಿನಿ. ಓ ದಾದ ಮಾತಂದು. ವಾವ್, ಬದನೆ ನುರ್ಗೆ. ವಾವ್, ಎಂಕಿತ ಉನ್ನೋಡು ಕಾದು ಬಡವುಲ ಆಪುಂಡು. ತೂಲೆ ಗಾಯ್ಸ್, ನುಪ್ಪುಂಡ ಯಾನ್ ಬೆಚ್ಚ ಮಲ್ದಿ ಬೋದಿತ್ತೆ ಗಂಜಿ. ತೂಲೆ ಗಾಯ್ಸ್, ಇಂಚಿನಂದಿ ಗಂಡ ಇರ್ಬೇಕಲ್ಲ ಗಾಯ್ಸ್. ಟ್ರೈಪಾಡ್ ಬತ್ತುಂಡ? ಆ ಇಜ್ಜ ಯಾಕಡೆ ದಾದನ ಬತ್ತೀನಿ ಆನ್ಲೈನ್. ಯಾನ್ ಟ್ರೈಪಾಡ್ ಬುಕ್ ಮಾಡ್ತೆ, ಟ್ರೈಪಾಡೆ ಬತ್ತೀನಿ. ಬಾರಿ ಖುಷಿಟ್ಟು ಮೆರಡ ಪಂತೀನಿ. ತೂನಾಗ ಬೇತೆ ಇನ್ನು 28 ರೂಪಾಯಿ. ಯಾನೇನು 28 ರೂಪಾಯಿ ಅಂದಾದ ಬುಕ್ ಮಾಡ್ದೆ. ಮುಟ್ಟು ತನಕ ಪೆಡಿಗ್ರಿ ಎಲ್ಲ ಕಿತ್ತು. ಯಾನು ಕ್ಯಾನ್ಸಲ್ ಕೊರ್ಲೆ ಬಂಡೆ, ಕ್ಯಾನ್ಸಲೇ ಕೊರ್ನಿ. ಅದು ದಾದ ಅವಸ್ಥೆ ಬುಕ್ ಮಲ್ಪ ಅಂದ. ಅವಲ ಮೀಶೋಡು ಮೀಶೋಡು ಯಾನ್ ಎಂತೂ ಬುಕ್ ಮಲ್ಪು ಜೋವುಲ. ದಾದನ ದೇವರಿಗೆ ಗೊತ್ತು. ಆ ಓ ಮುನ್ನೆಂಜಿನ ಕಡ್ಪೂರ್ನ ಅದನಿಗ್ಲೆ ಸಾರು ಮಲ್ಪುನ ಹಿಡ್ದು ಚಾದಿದು ಪರ್ರೆ ಬಂದಿತ್ತು. ನಂಗೆ ತರೆ ಪುದ ಉಂಡು. ಚಾತಿದ್ದಾಯಿಗೆ ಅಕ್ಕೆಂಬೆ ರೈಟ್ ತೆಕ್ಕದಾಯ ಪೋಯಿನ್ ಚಾದಾಯಿ ದೀತಿ ಜರ್ ತೂಲೆಗೆ ನಮ್ಗೆ ಚಾಕ್ ಕಾಪುನು. ಅಕ್ಲು ಯಾನಿಜ್ಜಿನ ದಾಲ ತಿನ್ ದಾಲ ಮಲ್ಪುಜೇರ್, ದಾಲ ತಿನ್ಪುಜೇರು. ಆ ಕಾಂಡೆ ನೀರು ದೋಸೆ. ಯಬ್ಬಾ, ನೀರು ದೋಸೆ ಅವಸ್ಥೆನೆ ಅಂದ್ರೆ ಕಾವಲಿ ತುಲೆಗೆ. ಸುರು ಮುಂಚೆ ಕೈ ಕರ್ಬೇಕು ಬರ್ತೆ. ಸಾಲಿಯನ್ ಕೂಡ ತರಕಾರಿ ಎಲ್ಲ ತಂದೇದು. ದಾದೇ ನೇಂದ್ರ ಇಲ್ಲ ಕುರುಬಾಲ ಉಂಡ ಮುಲ್ ಬೇಯ್ಪಾದು ಬರ್ರೆ. ಯಾ ಪನ್ಕಿನಿ ತೌತೆ ಬೆಂಡೆಕಾಯಿ ತಿಂದ್ರೆ ಆಸೆ ಆಪುನು. ಈರು ದಾದ ಬೀನ್ಸ್ ಕಂದಿನಿ, ಬೀನ್ಸ್ ಇತ್ತುಂಡಿಯೇ. ಮ್ಯಾಕ್ರೋನಿ ಕಂದಿದ್ರೆ ಮ್ಯಾಕ್ರೋನಿ ಪ್ಯಾಕೆಟ್ ಕಂದರೆ ಬಲ್ಲಿಯೇ, ರೇಟ್ ಜಾಸ್ತಿ ಪ್ಯಾಕ್ಗ್. ಇಕ್ಲ ಪೂರೆಕ್ಲಾ ಪನೊಂದುಲ್ಲೇತ ಅವು ಬಲ್ಲಿ ಇಂದು ಬಲ್ಲಿ ಇಂದು ಓಲ ಸ್ಯಾಟಿಸ್ಫ್ಯಾಕ್ಷನ್ ಅಂದೆ ಇಜ್ಜತ. ಹಾ? ಎಂಕಿತ್ ಒಂಜಿ ಲೋಟೆ ಚಾ ಪರೋಡು ಆತು ಬಾಜೆಲ. ದಾದ ಅಂಚುನ ಎಕ್ಸಾಮು ಇಂದು ದಾದೆಯೇ. ಏತಿ ಎಣ್ಣೆ ಬಾರ್ದರಿಯೇ? ಒಯ್ವು ಎಣ್ಣೆ ಬಾರ್ದಿನಿ. ಟಿಫಿನ್ ದತ್ತ ಆ ಬೊಕ ಯಬ್ಬೋ, ಏತಿ ಎಣ್ಣೆ ಬಾರ್ದಾರ. ಗ್ಯಾಸ್ ಅವಸ್ಥೆ ತೂಲಾಗೆ. ನನಗೆ ತೋಜಿದ ಗ್ಯಾಸ್ ಅವಸ್ಥೆ ತೂಲಾಗೆ. ಶಿಕ್ಕು ಇಡೀ ಒಗ್ಗರಣೆ ರಟ್ಟ ನಿಂತು ಜೊಡೆಗೆ ಪೊಡಿ ಮಾಡ್ದಿನ? ಆ ಪೊಡಿ ಮಾಡ್ದೀನಿ. ಅಡಿಗೆ ಮಂಡ ನಿಗ್ಲ ಚಾ ಮಾಡತ.
ನಾನು ಇತ್ತು ಅಡಿಗೆ ಅನ್ನ ವಿಡಿಯೋ ಬಂದ್ರೆ ನೀನೇ ನನ್ನ, ಆ ನೀನೇ ನನ್ನ. ನನ್ನ ಚಾಪಾರ್ದು ಸೀದಾ ಪೋಪುನೆ. ಗಾಯ್, ಸಾರಿ ಅವೇ ಸೀರೆ ತೋಚ್ಪಾವಜಿ. ನಿಂಗೆ ಬೋಟಿ ಕಂದಿರ ಬೋಟಿ ಬೋಟಿ ಉನ್ಕನ. ಇದು ತರುವಾಗಲೇ ಕಪ್ಪು ಕಪ್ಪಾಗಿದೆ. ಈ ಕಪ್ಪಾದ ಬಾಳೆಹಣ್ಣನ್ನು ಎಂತ ಮಾಡುದು? ಆ? ಅವೇ ಯಾನ್ ಕಾಲ್ ಮಲ್ಪನ ಮಲ್ಪನ ಕಾಲ್ ತೆತ್ತೊಂದಿದ್ದ ಕೇನ್ನಾಗ ನೀವು ಅಂತೆ ದೀಪ ದೀಪ ಅಂತೆ ಮನಂತೀನಿ. ಎಂಕ್ ಸರ್ಪ್ರೈಸ್ ಬರ್ರೆ ಮುಲ್ಲ ಅಟೆಲ್ ಮಲ್ತಿದ್ದೀನಿ. ಮುಲೊಂಜಿ ವೀಡಿಯೋ ಮಲ್ತಿಜಿ ತುಲೆ. ಡ್ರೆಸ್ ಪೂರ ಸಾರ್ದ ಉಪ್ಪೆಂಚುಂಡು ತೂಕ ಬಂದು ಸ್ಪೂನ್ ಉಡ್ದೆ ತೊರನ್ನೆ ಬಾಯಿಗೆ ಮೈತೀನಿ. ಈಗ ನಾಲೈ ಈತ್ ಲಿಪ್ಸ್ ಪೂರ ಪೊತ್ತುದೇ ಪೋಂಡು. ನನ್ನ ಟೇಸ್ಟ್ ತಿಕ್ಕುಜಿ, ಟೇಸ್ಟ್ ಲೆಸ್ ಆಂಡ್. ನಾಲೈ ನಾಲೈ ಪೊತ್ತುಪೋಂಡ ನಾನು ಇಂಚ ಜೋರು ಒಡ್ಡೆ ತಾಗದು ಪೊತ್ತುಪೋಂಡ ಒಂಜಿ ರಡ್ಡ್ ಮೂಜಿ ದಿನ ಟೇಸ್ಟ್ ದಿಕ್ಕುಜಿ. ಒಂಚೂರು ಲೈಟಡ್ ಪೊತ್ತುಂಡ ಒಂಜಿ ದಿನ ಎಲ್ಲ ಕಾನಾಗ ಪೂರ ಸರಿ ಆಪುಂಡು. ನಲಕ್ಕ ಪೋಂಡು ಗಾಯ್ಸ್. ಚಾಲ ಬರ್ರೆ ಆವಂದಿತ್ತೆ ಬೆಚ್ಚ ಬೆಚ್ಚ. ಯಾನೊಂಜಿ ಸಾಲಿಡಿ ಗಮಸೊಂದುಂಡು ಅಟಿಲ್ಲ ಕೊನೆ ಎಂಚ ಉಂಡು ಟೇಸ್ಟ್ ತೂಕ ಅನ್ಕೋಯಿನಿ ನಮ್ಮೆ. ಐಸುಡು ಪೋವ ಸಾರಿಗೆ ಮುಚ್ಚಿದೀನಿ ಎನ್ನ ಬಟ್ಟಾಲು ಗಾಯ್ಸ್. ಸಾರ್ ಸಾರ್ ತೂನಾಗ ಆಸೆ ಹಾಕು ಉನ್ಕಾಂದು ಎಣ್ಣೆ ತುಲಗೆ ಮೈತುದೀನಿ. ಹಾ ದಾದೆ ಹೋಟೆಲಾ? ಹಾ ಸುನಂದ ಈ ಬಟ್ಟಲ್ ಡಿಡಿ ರಟ್ಟುದು ನೆಂಕು ಕೊಚ್ಚಿ ಈ ಬಟ್ಲ. ತೂಲೆ ಗಾಯ್ಸ್, ತೂಲೆ ಬೊಲ್ಲ ಸಾರು ತೂಲೆ, ನೀರುಳ್ಳಿ ತೂಲೆ ತೋಶ್ ತೋಪಾವೆ. ಅಂದೆ ನೀರುಳ್ಳಿ ತೂಲೆ 3 ದಿನ ಪೆಟ್ಟು ತೂಲೆ. ಅವು ಬುಡ್ಕ ಎಂಕ್ ಬೊಲ್ಲ ಸಾರು ಇಷ್ಟ ಇಂಚ ಮಸ್ತ್ ಬೊಲ್ಲ ಸಾರು. ಕೊಳಂಬು ಒಂದು ಪನ ಅಂತೇವೆ ಎಂಕ್ಲೆ ದುಂಬು. ಕೊಳಂಬು ಕೊಳಂಬು ಬದನೆ ನುರ್ಗೆ ಪೂರಲ ಬಾರ್ದೇರು ಪರಿಮಳ ಎಡ್ಡೆ ಉಂಡು ಅಲ್ಲ ಜನ. ಉನ್ಕ ಮೊರೆತ್ತದು ಗೈಸ್. ಯಾನ್ ಉನ್ಪೆ ಮೊರೆತ್ತು ಮೊರೆತ್ತದು.
ಸೋಕಾತನ್ ಗಂಡ ಮಾಡಿದ ಸಾರು.
ಬೊಕ್ಕಲ ಒಂಜಿ ವಸ್ತಿಗೆ.
ಹೋಗು.
ಐಕೊಂಚೂರು ಬೆಲ್ಲ ಹೊಡ್ತಾ ಇಡೀ.
ಬೆಲ್ಲ ಅವಲೆ ಉಂಡತ ಎಣ್ಣೆದಲ್ಪನೆ ಪೊಡಿದಾದ ಬರ್ದಾರು.
ಪೊಡಿ ಬ್ರ್ಯಾಂಡ್ ಗುಲ್ಗುಸ್ಲಿ ರಸ್ಲಿ ಕೆರಸ್ಲಿ ಗಾಂಗ್ ಮಸಾಲ ಅವರ.
What ever, ಸಾರು ಸೂಪರ್ ಆತನು. ಮುನಿಯರ ಸೋಕ್ಸು ಎನ್ನ ಮಾತ್ರ ನಾಲೈ ಪೋತುದುಲ ಗಡಿ ಅಂಡೆ.
ಒಳ್ಳೆ.